Hi guys, welcome back to Prasannadhanush YouTube channel.
So guys, welcome. So ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಏನಪ್ಪಾ ಅಂತಂದರೆ, ಸೊ ಸದ್ಯಕ್ಕೆ ಯೂಟ್ಯೂಬರ್ಸ್ಗಳ ಮಧ್ಯೆ ಏನು ಒಂದು ವಿವಾದ ಜಗಳ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಅದು ಯಾಕೆ ನಡೀತಾ ಇದೆ ಅನ್ನೋದಕ್ಕೆ ಒಂದು ಪುರಾವೆನೇ ಸಿಗ್ತಿಲ್ಲ. ನಾನು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ನನಗಂತೂ ದೇವರಾಣಿಗೂ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಹೇಳೋದೇನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ ಈ DV bro ಹಾಗೂ typicalkannadiga ಏನಿದ್ದಾರೆ, ಸೊ ಅವ್ರ ಮಧ್ಯೆ ಒಂದು ರೂಮರ್ಸ್ ಏನೋ ಸ್ಟಾರ್ಟ್ ಆಗಿದೆ ಅಂತ ಅನ್ಕೊಂತೀನಿ. ಸೊ ಅದರಿಂದ ಏನಾಗಿದೆ, ನಮ್ಮ DV bro ಅವರು ಒಂದು ವಿಡಿಯೋನ ಆಚೆ ಹಾಕ್ತಾರೆ, ತುಂಬ ವೈರಲ್ ಆಗ್ತದೆ ಇಂಟರ್ನೆಟಲ್ಲೆಲ್ಲ, ನಿಮ್ಗೆ ಗೊತ್ತೇ ಇದೆ. ಸೊ ಆ ವೈರಲ್ ಆಗಿರೋ ವಿಡಿಯೋ ಏನಾಗಿದೆ, ಬೆಂಗಳೂರು ಸ್ಟೇಷನ್ ಅವರು, ಬೆಂಗಳೂರು ಪೊಲೀಸವರು ನೋಡಿ ಅದನ್ನ ಅವ್ರನ್ನ ಕರೆಸಿ ಮಾತಾಡಿದ್ದಾರೆ, ನೆನ್ನೆ ಅರೆಸ್ಟ್ ಮಾಡಿದ್ದಾರೆ ಅಂತ ನೆನ್ನೆ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಅಂತ ಹೋಗಿ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರ ಪೋಸ್ಟ್ ಕೂಡ ಹಾಕಿದ್ದಾರೆ. ಏನಕ್ಕಪ್ಪ ಆ ಥರ ಅರೆಸ್ಟ್ ಮಾಡಿದ ರೀಸನ್ ಇತ್ತು ಅಂತಂದ್ರೆ, ಈ ಸೆಡ್ ರೌಡಿ ಅನ್ನೋ ಒಂದು ವರ್ಡ್ ಹೇಳಿದ್ರಿಂದ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಆಕ್ಚುಲಿ ನಮ್ಮ ಪ್ರಕಾರ DV bro ಅವರು ತುಂಬಾ ಮೆಚ್ಯೂರ್ಡ್ ಗೈ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಲೈಕ್ ನಾನು ಮೋಟೋ vlog ನೋಡ್ತಿದ್ದು ಅವರಿಂದನೇ ಅಂತ ಸ್ಟಾರ್ಟ್ ಆಗಿದೆ ಅನ್ಕೊಂತೀನಿ. ರ್ಯಾಂಡಮ್ ಆಗಿ ಪಾಪಪ್ ಆಗಿ ಬಂದಂತ ವಿಡಿಯೋ DV bro ಅವ್ರದ್ದು ಸ್ಟಾರ್ಟಿಂಗ್ ಇಂದ ನಾನು ಹೇಳ್ತಿರೋದು ಒಂದು 4 years 5 years back ನಾನು ಹೇಳ್ತಾ ಇರೋದು. ಅವಾಗಿಂದ ನಾನು ಅವ್ರದ್ದು ಲೈಕ್ ವಿಡಿಯೋಸ್ನ ಫಾಲೋ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ವೆಹಿಕಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅದರಿಂದ ನಾನು ಅವ್ರನ್ನ ಫಾಲೋ ಮಾಡ್ತಾ ಇದ್ದೆ. ಬಟ್ ಎನಿವೇಸ್, ಅಷ್ಟು ಮೆಚ್ಯೂರ್ಡ್ ಗೈ ಆ ಥರ ಮಾತಾಡಿದ್ದು ನನ್ನ ಪ್ರಕಾರ ಸರಿ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಯಾರ ಪರವಾಗೂ ಮಾತಾಡಕ್ ಬಂದಿಲ್ಲ. ಇವನ್ ನನಗೆ ಅಲ್ಲಿ ಸ್ಟಾರ್ಟ್ ಆಗಿದ್ದು ಮೇ ಬಿ ನನ್ನ ಪ್ರಕಾರ ತುಂಬಾ ಜನ ಏನಂತ ಹೇಳ್ತಾ ಇದ್ದಾರೆ, ಟಿಪಿಕಲ್ ಕನ್ನಡಿಗರಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇನ್ನು ಕೆಲವರು ಏನಂತ ಹೇಳ್ತಾ ಇದ್ದಾರೆ, SMR gaming bro ಅವ್ರ ಕಡೆಯಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಇನ್ ಕೆಲವರು ಏನಂತ ಹೇಳ್ತಾರೆ, DV bro ಇಂದ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಆಕ್ಚುಲಿ ಇದೆಲ್ಲ ಗೈಸ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಅಂದ್ರೆ ಒಂದು ಬೆಟ್ಟಿಂಗ್ ಪ್ರಮೋಷನ್ ಇಂದಾನೆ ಸ್ಟಾರ್ಟ್ ಆಗಿದ್ದು. ಸೊ ನಾವು ಈಗ ಒಂದು 4-5 ತಿಂಗಳಿಂದ ನೋಡ್ತಾ ಬರ್ತಾ ಇದೀವಿ. ಲೈಕ್ SMR ಅವರು ಬೆಟ್ಟಿಂಗ್ ಆ್ಯಪ್ ಮಾಡ್ತಾ ಇದ್ರು ಅಂತ ಬಿಟ್ಟು typicalkannadiga ಅವರು ಒಂದು ಟಾಂಗ್ ಕೊಡೋದಾಗ್ಲಿ, ಅದಾದ್ಮೇಲೆ ಇನ್ನೊಬ್ರು ಇನ್ನೊಂದಷ್ಟು ಜನ ಯೂಟ್ಯೂಬರ್ಸ್ಗಳು ಟಾಂಗ್ ಕೊಡೋದಾಗ್ಲಿ ಮಾಡ್ತಾ ಇದ್ರು.
ಸಿ, ರೋಸ್ಟಿಂಗ್ ಲ್ಯಾಂಗ್ವೇಜ್ ಇರಬೇಕು.
ಸೊ ಇದೆಲ್ಲ ಒಂದು ಸಣ್ಣ ಕಿಡಿ ಎತ್ಕೊಂಡಿದ್ದು ಅಷ್ಟೇನೆ.
Roasting language is a good, ನಾನು ಇಲ್ಲ ಅಂತ ಹೇಳ್ತಲ್ಲ. ಬಟ್ ಅದೇನಾಗ್ಬಾರ್ದು, ಪರ್ಸ್ನಲ್ ಆಗಿ ತಗೊಳಕ್ ಹೋಗ್ಬಾರ್ದು, ಪ್ರೊಫೆಷನಲ್ ಇರಬೇಕು.
ಹೌದು,
ಯಾಕಂದ್ರೆ ಯೂಟ್ಯೂಬ್ನ ಇವಾಗ ಪ್ರೊಫೆಷನಲಿ ತಗೊಂಡಿದ್ದೀರಾ ಅಂತಂದ್ರೆ ಪ್ರೊಫೆಷನಲ್ಲೇ ಇರಬೇಕು. ಸೊ ಅದನ್ನ ಬಿಟ್ಟು ನಾವು ಪರ್ಸನಲ್ಗೆ ಟಾರ್ಗೆಟ್ ಮಾಡಕ್ ಹೋದಾಗ ಪರ್ಸನಲ್ ಆಗಿ ಏನಾಗುತ್ತೆ, ಅವ್ರು ಇನ್ನೂ ಟ್ರಿಗರ್ ಆಗ್ತಾರೆ. ಸೊ ಮೇ ಬಿ ನನ್ನ ಪ್ರಕಾರ ಅದು ಗೊತ್ತಿಲ್ಲ ಯಾಕೆ ಪರ್ಸನಲ್ ಆಗಿ ಟ್ರಿಗರ್ ಆದ್ರು DV bro ಅಂತ.
ಎಸ್.
ಸೊ ನಿಮ್ಗೆ ಏನಾದ್ರೂ ಗೊತ್ತಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸೊ ಗೈಸ್, ಇದಕ್ಕೆ ಮುಂಚೆ ನಾವು ನಮ್ಮ ಯೂಟ್ಯೂಬ್ ಕಮ್ಯುನಿಟಿಲಿ ಲೈಕ್ ಇಷ್ಟು ಕಿತ್ತಾಟ ಈ ರೇಂಜಿಗೆ, ಸ್ಟೇಷನ್ ಮೆಟ್ಲು ಅಥವಾ ರೇಂಜಿಗೆ ಎಲ್ಲ ಏನು ಕಿತ್ತಾಟ ನಾವು ನೋಡಿರ್ಲಿಲ್ಲ. ನಾವು ನಾರ್ತ್ ಇಂಡಿಯಾದವರು, ಹಿಂದಿ ಯೂಟ್ಯೂಬರ್ಸ್ ಎಲ್ಲ ನೋಡ್ತಾ ಇದ್ವಿ, ಬೆಳಿಗ್ಗೆ ಅಂದ್ರೆ ಜಗಳ ಆಡ್ತಾ ಇದ್ರು, ಕಾಂಟ್ರವರ್ಸಿಗಳು ಅದು ಇದು ಕೇಳ್ತಾ ಇದ್ವಿ. ಈ ನಡುವೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳೇ ತುಂಬಾ ಜಗಳ ಆಡ್ತಾ ಇದ್ದಾವೆ. ಸೊ ನಾನು ಕೇಳ್ಕೊಳ್ಳೋದೇನಂತಂದ್ರೆ ಪ್ಲೀಸ್ ಎಂಡ್ this. ಯಾಕಂದ್ರೆ ನಿಮ್ಮ ವಿಡಿಯೋಸ್ಗಳನ್ನ ನೋಡಿ ಇನ್ಸ್ಪೈರ್ ಆಗೋ ತುಂಬಾ ಜನ ಇರ್ತಾರೆ. ದಯವಿಟ್ಟು ನೀವು ನಡ್ಕೊಳ್ಳೋ ರೀತಿ ಮತ್ತೆ ಮಾತಾಡೋ ವೇ ಎಲ್ಲ ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿನ್ನೆ ವಿಡಿಯೋಸ್ಗಳು ನೋಡ್ತಾ ಇದ್ರೆ ದಯವಿಟ್ಟು ನಾವು DV bro videos ನೋಡಿದ್ವಿ, ಇಷ್ಟು ವರ್ಷ ಅವ್ರು ಏನು ಗಳಿಸಿದ್ರು ಅದೆಲ್ಲ ಒಂದೇ ದಿವಸದಲ್ಲಿ ಲೈಕ್ ಡ್ರಾಪ್ ಆಫ್ ಆಯ್ತು ಅಂತ ಅನ್ಸುತ್ತೆ, ಆ ತರ ಮಾತಾಡಿದ್ರು. ಸೊ ನಾವು DV ಬ್ರೋಗೆ ಕೇಳ್ಕೊಳ್ಳೋದೇನಂತಂದ್ರೆ ಪ್ಲೀಸ್ ಎಂಡ್ ಮಾಡಿ ಇದೆಲ್ಲ. ಲೈಕ್ ಟಿಪಿಕಲ್ ಬ್ರೋ ಅವ್ರಿಗೂ ಕೇಳ್ಕೊಳ್ಳೋದು ಅದೇನೇನೆ, ಯಾವುದು ಶಾಶ್ವತ ಅಲ್ಲ. ಲೈಕ್ ನಾಳೆ ದಿವಸ ನೀವು ಅವರು ಫೇಸ್ ಟು ಫೇಸ್ ಮೀಟ್ ಆಗ್ಲೇಬೇಕು, ಅವಾಗ ಹೆಂಗ್ ಮುಖ ತೋರಿಸ್ತೀರಾ? ಸೊ ಎಂಡ್ ಮಾಡ್ಕೊಳ್ಳಿ, ಇಲ್ಲಿಗೆ ಯಾವ್ದನ್ನು ಮುಂದುವರಿಸ್ಬೇಡಿ ಅಂತ ಕೇಳ್ಕೊತೀವಿ.
ಇನ್ನೊಂದೇನಪ್ಪ ಅಂತಂದ್ರೆ ಗೈಸ್, ಸೊ ಮೊದಲನೇದಾಗಿ ನಮ್ಮ ಕರ್ನಾಟಕಕ್ಕೆ ಇಲ್ಲ ಕನ್ನಡಿಗರಿಗಾಗಿರ್ಬೋದು, ನಮಗೆ ಫಸ್ಟ್ youtuber ಸ್ಟಾರ್ಟ್ ಮಾಡಿದಾಗ ಫಸ್ಟ್ ವ್ಯೂಸೇ ಸಿಗ್ತಾ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಹೌದು.
ಸೊ ಈಗ ವ್ಯೂಸ್ಗಳು ಸಿಗ್ತಾ ಇದೆ, ರೀಚ್ಗಳು ಸಿಗ್ತಾ ಇದೆ, because ಆ ಥರ ಕಂಟೆಂಟ್ಗಳು ಮಾಡ್ತಾ ಇದೀವಿ ನಾವು, ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲ ಮುಂದುವರಿತಾ ಇದೀವಿ ನಾವು ಇವಾಗ. ಬಟ್ ಇವಾಗ ಸದ್ಯಕ್ಕೆ ಈಗ ಏನಾದ್ರು ಒಂದೊಂದು ಜಗಳ ಆಯಿತು ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಮಲ್ಲೇ ಜಗಳ ಯಾಕೆ ಆಡ್ಕೊಬೇಕು? ಇನ್ನೂ ಬೇಕಾದ್ರೆ ನೀನು ಕಾಂಪಿಟೇಷನ್ ಬೇಕಾದ್ರೆ ಅವ್ರಿಗೆ ಕೊಡು. ನಾರ್ತ್ ಇಂಡಿಯಾದ ಹಿಂದಿ ಯೂಟ್ಯೂಬರ್ಸ್ಗಳು ಏನಿರ್ತಾರೋ ಅವ್ರಿಗೆ ನೀವು ಕಾಂಪಿಟೇಷನ್ ಕೊಡಿ. ಅವ್ರು ಏನಾದ್ರು ನಮ್ಮ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ರು, ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡಿದ್ರು. ಈಗ ತುಂಬಾ ಜನ ನೋಡಿದೀನಿ ಗೈಸ್, ನಾನು ಇನ್ಸ್ಟಾಗ್ರಾಮ್ ನಾನು ನೋಡ್ತಾ ಇರ್ತೀನಿ. ಟು ಬಿ ಆನೆಸ್ಟ್ ನನಗೆ ಕೆಟ್ಟ ಕೋಪ ಬರುತ್ತೆ. ಏನಪ್ಪಾ ಅಂತಂದ್ರೆ ಏನೋ ಒಂದು ಇನ್ಸಿಡೆಂಟ್ ಆಗುತ್ತೆ, ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಏನೋ ಒಂದು ಆಗುತ್ತೆ ಅಂತ ಅನ್ಕೊಳ್ಳಿ, ನಾರ್ತ್ ಇಂಡಿಯನ್ಸ್ಗಳು ಬಂದ್ಬಿಟ್ಟು sir we are educated sir, ಕನ್ನಡಿಗರು ಅದು ಇದು, ಕರ್ನಾಟಕ ಪೀಪಲ್ಸ್ ಹಂಗೆ ಹಿಂಗೆ ಆ ಥರ ಎಲ್ಲ ಲೈಕ್ ಟೈಪ್ ಮಾಡ್ಬಿಡ್ತಾರೆ. ಅವ್ರು ಬಂದಿರೋದು ನಮ್ಮ ನೆಲಕ್ಕೆ ಬಂದು ನಮ್ಮ ಲೈಕ್ ಕೆಲಸ ಬೇಕಿಲ್ಲಿ, ಊಟ ನಮ್ದು ಇಲ್ಲೇ ಬೇಕು, ಇಳ್ಕೊಳ್ಳೋಕ್ಕೂ ಇಲ್ಲೇ ಬೇಕು. ಬಟ್ ಬೈಯೋದು ಮಾತ್ರ ಅಲ್ಲೋಗ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡು ಅಲ್ಲೋಗಿ ಬೈತಾರೆ. ಬಟ್ ಅದು ಆ ಥರ ಅಂಥವ್ರಿಗೆ ನಾವು ರಿಪ್ಲೈ ಕೊಡೋ ಥರ ಇರಬೇಕು. ಸೊ ಅದನ್ನ ಬಿಟ್ಬಿಟ್ಟು ನಾವೇ ಜಗಳ ಆಡ್ಕೊಳಕ್ ಬಂದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಸುತ್ತೆ ಗಾಯ್ಸ್.
ಇನ್ನ ಈ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಕಡೆ ಬಂತು ಅಂತಂದ್ರೆ ಒಂದು ಗ್ಯಾಂಗು ಸೊ ಮಾಡೋರೆಲ್ಲ ಕೆಟ್ಟವರು ಅಂತ ಹೇಳ್ತಾರೆ, ಇನ್ನೊಬ್ರು ಗ್ಯಾಂಗು ನಮ್ಮ ಹೊಟ್ಟೆ ಪಾಡು ನಾವು ಮಾಡ್ಕೋತೀವಿ ಅಂತಾನೆ ಹೇಳ್ತಾರೆ. ಸೊ ಆಕ್ಚುಲಿ ನಾವು ನಮ್ಗೆ ಅನ್ಸಿದ್ದು ಏನಂತಂದ್ರೆ ಲೈಕ್ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾರ ಮಾಡ್ಕೊಳ್ಳಿ. ಸೊ ನೀವು ಯಾರು ಮಾಡಬಾರ್ದು ಅಂತ ಹೇಳ್ತೀರೋ ಅವರು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಅವೇರ್ನೆಸ್ ಕ್ರಿಯೇಟ್ ಮಾಡಿ ಏನಂತ ಹೇಳಿದ್ರೆ ಲೈಕ್ ಈ ತರ ನೀವು ಆಡಿದ್ರೆ ಹಿಂಗಾಗುತ್ತೆ, ಮನೆ ಮಠ ಕಳ್ಕೊಂತೀರಾ, ಸೊ ಬೀದಿಗೆ ಬರ್ತೀರಾ, ಈ ತರ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿಬಿಟ್ಟು ನೀವು ವಿಡಿಯೋಸ್ಗಳನ್ನ ಬಿಡಿ. ಸೊ ನೀವು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಬೇಡಿ ಅಂತ ಅಂದ ತಕ್ಷಣ ಅವರು ಮಾಡದೇನೂ ಇರಲ್ಲ. ಸೊ ಅದನ್ನ ಯಾರು ನೋಡ್ತಾರೋ ಅವ್ರು ಆಡದೇನು ಅಂತೂ ಇರಕ್ ಹೋಗಲ್ಲ. ಸೊ ನಾವು ಏನ್ ಕೇಳ್ಕೊಳ್ಳೋದಂದ್ರೆ ನೀವು ಗೌರ್ಮೆಂಟ್ಗಂತೂ ನೀವು ಬ್ಯಾನ್ ಮಾಡಿ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಅವ್ರು ಬ್ಯಾನ್ ಮಾಡಲ್ಲ, ಯಾಕಂದ್ರೆ ಅದರಿಂದ ಟ್ಯಾಕ್ಸ್ ಹೋಗ್ತಾ ಇದೆ. ಸೊ ಇವನ್ ನೀವು ನೋಡ್ಬೋದು ತುಂಬಾ ವರ್ಷಗಳಿಂದ ಲೈಕ್ ಎಣ್ಣೆ ಬ್ಯಾನ್ ಮಾಡಬೇಕು ಅಂತ ಓಡಾಡ್ತಾ ಇದ್ರು, ಮಾಡಕ್ಕಾಗ್ಲಿಲ್ಲ. ಯಾಕಂತಂದ್ರೆ ಅದರಿಂದ ರೆವಿನ್ಯೂ ಬರ್ತದೆ, ಟ್ಯಾಕ್ಸ್ ಬರ್ತಾ ಇದೆ, ಯಾರು ಬ್ಯಾನ್ ಮಾಡ್ತಾರೆ? ಹಂಗೆ ಇದು ಲೀಗಲ್ ಮಾಡಾಕಿದ್ದಾರೆ ಬೆಟ್ಟಿಂಗ್ ಆ್ಯಪ್ನ. ಸೊ ಲೀಗಲ್ ಮಾಡಾದ್ಮೇಲೆ ಯಾರು ಏನೂ ಮಾಡೋಕ್ಕಾಗಲ್ಲ ಗೈಸ್. ನಾವು ಜಸ್ಟ್ ಅಂದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನೀವು ಮನೆ ಮಠ ಕಳ್ಕೊಂತೀರಾ, ನೀವು ಬೀದಿಗೆ ಬರ್ತೀರಾ. ಸೊ ಇಷ್ಟೇ ಹೇಳ್ಬೇಕೇ ಹೊರತಾಗಿ ನಾವು ಅವ್ರು ಪ್ರಮೋಟ್ ಮಾಡೋರಿಗೆ ಪ್ರಮೋಟ್ ಮಾಡಬೇಡಿ ಅಂತಂದ್ರೆ ಅವ್ರು ಮಾಡ್ತಾರೆ. ಅವ್ರು ಹೇಳ್ತಾರೆ ನಾನು ಹೊಟ್ಟೆ ಪಾಡು ನಾನು ಮಾಡ್ಕೋತೀನಿ ಗುರು ಅಂತ ಅಂತಾನೆ. ಸೊ ಹೋಗ್ಲಿ ಆಯ್ತು, ಅವನೇನೋ ಮಾಡಲ್ಲ ಅಂತಾನೆ ಇಟ್ಕೊಳ್ಳಿ, ಹೋಗ್ಲಿ ಯೂಟ್ಯೂಬರೇ ಪ್ರಮೋಟ್ ಮಾಡ್ತಾರಲ್ಲ, ಅವ್ನ ವಿಡಿಯೋಸ್ಗೆ ಹೋಗ್ಬಿಟ್ಟು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ಗಳನ್ನ ಪ್ರಮೋಟ್ ಮಾಡ್ತಾರಲ್ವಾ, ಅವಾಗ ಏನ್ ಮಾಡ್ತೀರಾ? ಸೊ ಇಷ್ಟೇ ನಾವು ಕೇಳ್ಕೊಳ್ಳೋದು, ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಅಂಡ್ ನಾವು ಮಾತಾಡೋದ್ರಲ್ಲಿ ಏನಂತ ತಪ್ಪಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ.
ಸೊ ಗೈಸ್, ಒಟ್ಟಿನಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ. ಸೊ ಹೋಪ್ that ಎಲ್ಲ ಸಾಲ್ವ್ ಆಗುತ್ತೆ ಅಂತ ಅನ್ಕೊಂತೀವಿ. ಸೊ ಯಾವತ್ತೇ ಆಗಲಿ ಒಂದು ಕಮ್ಯುನಿಟಿಲಿ ಇದ್ದಾಗ ಒಂದು ಅಣ್ಣ ತಮ್ಮದಿರ್ ಥರ ಇರಬೇಕು. ಸೊ ಜಗಳ ಆಡಕ್ಕೆ ಹೋಗ್ಬಾರ್ದು, ಡಿವೈಡ್ ಅಂಡ್ ರೂಲ್ ಬೇಡ. ಸೊ ಯುನೈಟೆಡ್ ಆಗಿದ್ರೆ ಒಂದು ಕಿಂಗ್ಡಮೇ ಕಟ್ಬೋದು. ಸೊ ನಮ್ಮ ಕನ್ನಡ ಸಾಮ್ರಾಜ್ಯನ ಇನ್ನೂ ಮೇಲಕ್ಕೆ ತೊಗೊಂಡೋಗೋಣ, ಕನ್ನಡ ಯೂಟ್ಯೂಬ್ನ ಎಲ್ಲೋ ಬೇರೆ ಕಡೆ ತೊಗೊಂಡೋಗೋಣ,
ಸಿ ಗೈಸ್, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋದು. So DV bro, typical Kannadiga bro, ದಯವಿಟ್ಟು ಈ ಕಾಂಟ್ರವರ್ಸಿನ ಇಲ್ಲಿಗೆ ಎಂಡ್ ಮಾಡಿ.
ಎಂಡ್ ಮಾಡಿ. ಸೊ ಬೇರೆ ಏನಾದರೂ ಹೊಸದಾಗಿ ಕಂಟೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ ಗೈಸ್. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.